Facebook, Instagram, social media open ಮಾಡಿದ್ರೆ ಸಾಕು ನಮ್ಮ RCB ಕ್ವೀನ್ಗಳದ್ದೇ ಹವಾ. 16 ವರ್ಷದಿಂದ ಒಂದು ಚಾಂಪಿಯನ್ ಟ್ರೋಫಿಗಾಗಿ ಕಾಯ್ತಿದ್ದ ನಮ್ಮ ಲಾಯಲ್ ಫ್ಯಾನ್ಸ್ಗೆ ಎರಡೇ ವರ್ಷದಲ್ಲಿ ಗೆಲುವು ತಂದುಕೊಟ್ಟ ಗಟ್ಟಿಗಿತ್ತಿಯರು ಇವರು. ಬ್ಯೂಟಿ ಜೊತೆ ಬ್ರೈನ್ ಅಂತಾರಲ್ಲ, ಹಾಗೆ ಚೆಂದುಳ್ಳಿ ಚೆಲುವೆಯರು ಆಗಿರೋದ್ರ ಜೊತೆಗೆ ಎದುರಾಳಿಗಳ ಎದೆ ನಡುಗಿಸೋ ಕಿತ್ತೂರಾಣಿ ಚೆನ್ನಮ್ಮಂದಿರು. ಕನ್ನಡತಿ ಶ್ರೇಯಾಂಕ ಪಾಟೀಲ್, ಎಲ್ಲಿಸ್ ಪೆರ್ರಿ, ಕ್ಯಾಪ್ಟನ್ ಸ್ಮೃತಿ ಮಂದಾನ ಸ್ಮೈಲ್ಗೆ ಈಗಾಗಲೇ ನಮ್ಮ ಹುಡುಗರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ನನ್ನ ಫ್ಯೂಚರ್ ಪಾರ್ಟ್ನರ್ ಹಿಂಗೆ ಇರ್ಲಪ್ಪ ಅಂತ ದೇವರಲ್ಲಿ ಬೇಡಿಕೊಳ್ತಿದ್ದಾರೆ. ಆದ್ರೆ ಈ ಮೂವರು ಪ್ಲೇಯರ್ಸ್ ಪೈಕಿ ಸ್ಮೃತಿ ಮೇಲೇನಾದ್ರೂ ನಿಮ್ಗೆ ಕ್ರಶ್ ಆಗಿದ್ರೆ ಗುಂಡಿಗೆ ಗಟ್ಟಿ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಬೆಡಗಿಗೆ ಆಲ್ರೆಡಿ ಬಾಯ್ ಫ್ರೆಂಡ್ ಇದ್ದಾನೆ. ಫೈನಲ್ ಗೆದ್ದ ದಿನವೇ ಸ್ಟೇಡಿಯಂನಲ್ಲಿ ಬಾಯ್ ಫ್ರೆಂಡ್ ಜೊತೆ ಟ್ರೋಫಿ ಕೈಯಲ್ಲಿಡಿದು ಸ್ಮೃತಿ ಪೋಸ್ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಯಾರು ಈ ಲಕ್ಕಿ ಪರ್ಸನ್ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ.
ಕೊಲ್ಲೆ ನನ್ನನ್ನೇ.
ಮಾರ್ಚ್ 17ರಂದು ಅಂದ್ರೆ ನಮ್ಮ ಅಪ್ಪು ಸರ್ ಬರ್ತಡೇ ದಿನವೇ RCB Queens champions ಟ್ರೋಫಿಗೆ ಮುತ್ತಿಟ್ರು. ಇಡೀ ಕ್ರೀಡಾಂಗಣದಲ್ಲಿ RCB RCB ಘೋಷ ಮುಗಿಲು ಮುಟ್ಟಿತ್ತು. ಕನಸಿನ ಕೂಸಾಗಿದ್ದ ಟ್ರೋಫಿ ಕೈಗೆ ಸಿಕ್ಕ ಕೂಡಲೇ ಬೆಂಗಳೂರು ಹುಡುಗಿರ ಸಂಭ್ರಮ ಹೇಳತೀರದಾಗಿತ್ತು. ಹೀಗೆ ಸೆಲೆಬ್ರೇಷನ್ ಟೈಮಲ್ಲೇ ನಮ್ಮ ಲೇಡಿ ಸೂಪರ್ ಸ್ಟಾರ್ ಸ್ಮೃತಿ ಮಂದಾನ ಸಾವಿರಾರು ಅಭಿಮಾನಿಗಳ ಎದುರಲ್ಲೇ ಅದೊಬ್ಬನನ್ನ ತಬ್ಬಿಕೊಂಡಿದ್ರು. WPL ಕಿರೀಟ ಹಿಡ್ಕೊಂಡು ಖುಷಿ ಪಟ್ಟಿದ್ರು. ಆತ ಬೇರೆ ಯಾರೂ ಅಲ್ಲ, ಸ್ಮೃತಿ ಮಂದಾನ ಅವರ ಬಾಯ್ ಫ್ರೆಂಡ್ ಪಲಾಶ್ ಮುಚ್ಚಲ್. ಹೆಸ್ ಪಲಾಶ್ ಹಾಗೂ ಸ್ಮೃತಿ ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡ್ತಿದ್ದಾರೆ. ಹಾಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಟ್ಟಿಗೆ ಇರೋ ಫೋಟೋಗಳನ್ನು ಸಹ ಶೇರ್ ಮಾಡ್ತಾರೆ. ಸ್ಮೃತಿ ಮಂದಾನ ಮತ್ತು ಪಲಾಶ್ ಮುಚ್ಚಲ್ ಇಬ್ಬರು ಕೂಡ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು. ಪಲಾಶ್ ಮುಚ್ಚಲ್ 2023ರಲ್ಲಿ ಲೈವ್ ಕನ್ಸರ್ಟ್ನಲ್ಲಿ ಸ್ಮೃತಿ ಮಂದಾನ ಅವರಿಗೆ ಒಂದು ಹಾಡನ್ನ ಡೆಡಿಕೇಟ್ ಮಾಡಿದ್ರು. ಹಾಡಲ್ಲಿ I love you too Smriti ಎಂದಿದ್ರು. ಅಂದೇ ಪಲಾಶ್ ಮುಚ್ಚಲ್ ಮತ್ತು ಸ್ಮೃತಿ ಮಂದಾನ ಅವರ ಪ್ರಣಯದ ವಿಚಾರ ಬೆಳಕಿಗೆ ಬಂದಿತ್ತು. ಇಬ್ಬರಿಗೂ ಕೂಡ ತಮ್ಮ ತಮ್ಮದೇ ಆದ ಫ್ಯಾನ್ಸ್ ಬಳಗವಿದ್ದು ಕೋಟಿ ಕೋಟಿ ಹಣ ಕೂಡ ಸಂಪಾದಿಸ್ತಾರೆ. ವಿಶೇಷ ಎಂದ್ರೆ ಬಾಯ್ ಫ್ರೆಂಡ್ ಪಲಾಶ್ ಮುಚ್ಚಲ್ಗೆ ಹೋಲಿಸಿದ್ರೆ ಸ್ಮೃತಿ ಮಂದಾನ ಹೆಚ್ಚು ಸಂಪಾದನೆ ಮಾಡ್ತಾರೆ. ಪಲಾಶ್ ಮುಚ್ಚಲ್ಗಿಂತ ಸ್ಮೃತಿಯೇ ಹೆಚ್ಚು ಶ್ರೀಮಂತೆ. WPLನ ಅತ್ಯಂತ ದುಬಾರಿ ಆಟಗಾರ್ತಿ ಹಾಗೂ ಟೀಮ್ ಇಂಡಿಯಾದ ಸ್ಟಾರ್ ಪ್ಲೇಯರ್ ಸ್ಮೃತಿ ಮಂದಾನ ಅವರ ಒಟ್ಟು ನಿವ್ವಳ ಮೌಲ್ಯ ಬರೋಬ್ಬರಿ 33.29 ಕೋಟಿ ರೂಪಾಯಿ. ಮಂದಾನ ಬಾಯ್ ಫ್ರೆಂಡ್ ಪಲಾಶ್ ಅವರ ನಿವ್ವಳ ಮೌಲ್ಯ 20ರಿಂದ 30 ಕೋಟಿ ರೂಪಾಯಿ. ಮಧ್ಯಪ್ರದೇಶದ ಇಂದೋರ್ ನಿವಾಸಿಯಾಗಿರುವ ಪಲಾಶ್ 1995ರ ಮೇ 22ರಂದು ಜನಿಸಿದ್ದಾರೆ. ಮೂಲತಃ ಮಾರ್ವಾಡಿ ಕುಟುಂಬದಿಂದ ಬಂದಿದ್ದು ತಂದೆ ರಾಜ್ಕುಮಾರ ಮುಚ್ಚಲ್ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಮತ್ತು ತಾಯಿ ಅಮಿತಾ ಮುಚ್ಚಲ್ ಗೃಹಿಣಿಯಾಗಿದ್ದಾರೆ. ಸಿಂಗರ್ ಆಗಿರುವ ಪಲಾಶ್ ಸಮಾಜಮುಖಿ ಕೆಲಸಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ದಾರೆ. ಬಡ ಮಕ್ಕಳಿಗಾಗಿ ನಿಧಿ ಸಂಗ್ರಹಿಸಲು ಪಲಾಶ್ ಮುಚ್ಚಲ್ ಮತ್ತು ಅವರ ಅಕ್ಕ ಗಾಯಕಿ ಪಾಲಕ್ ಮುಚ್ಚಲ್ ಭಾರತ ಮತ್ತು ವಿದೇಶಗಳಲ್ಲಿ ಸ್ಟೇಜ್ ಶೋ ಕೊಡ್ತಾರೆ. ಅದರಿಂದ ಬಂದ ಹಣವನ್ನ ಹೃದ್ರೋಗದಿಂದ ಬಳಲ್ತಾ ಇರುವ ಮಕ್ಕಳ ಚಿಕಿತ್ಸೆಗೆ ನೀಡ್ತಾರೆ.
2014ರಿಂದ ಇಲ್ಲಿಯವರೆಗೆ 1000ಕ್ಕೂ ಹೆಚ್ಚು ಹೃದ್ರೋಗಿ ಮಕ್ಕಳ ಜೀವ ಉಳಿಸಲು ಸಹಾಯ ಮಾಡಿದ್ದಾರೆ. ಇನ್ನು ಸ್ಮೃತಿ ಕೂಡ ಮುಂಬೈನ ಮಾರ್ವಾಡಿ ಸಮುದಾಯಕ್ಕೆ ಸೇರಿದ್ದ ಕುಟುಂಬದಲ್ಲಿ 1996ರ ಜುಲೈ 18ರಂದು ಜನಿಸಿದ್ದಾರೆ. ತಾಯಿ ಸ್ಮಿತಾ ಮತ್ತು ತಂದೆ ಶ್ರೀನಿವಾಸ್. ಬಾಲ್ಯವನ್ನ ಸಾಂಗ್ಲಿಯಲ್ಲೇ ಕಳೆದಿದ್ದ ಸ್ಮೃತಿ ಅಲ್ಲೇ ಶಾಲಾ ಶಿಕ್ಷಣವನ್ನ ಪಡೆದಿದ್ರು. ಅಲ್ಲಿಯೇ ಪದವಿಯನ್ನ ಪೂರ್ಣಗೊಳಿಸಿ ಬಳಿಕ ಚಿಂತಾಮನ್ರಾವ್ ವಾಣಿಜ್ಯ ಕಾಲೇಜಿನಲ್ಲಿ ಬಿಕಾಂ ಓದಿದ್ದಾರೆ. ಇದರ ನಡುವೆ ಕ್ರಿಕೆಟ್ ಅಭ್ಯಾಸವನ್ನ ಕೂಡ ಆರಂಭಿಸಿದ್ರು. ಸಹೋದರ ಶ್ರವಣ್ ಮಂದಾನ ಅವರು ಮಹಾರಾಷ್ಟ್ರ ರಾಜ್ಯ ಅಂಡರ್-16 ಪಂದ್ಯಾವಳಿಗಳಲ್ಲಿ ಆಡೋದನ್ನ ನೋಡಿ ಸ್ಮೃತಿ ಕೂಡ ಕ್ರಿಕೆಟರ್ ಆಗಲು ನಿರ್ಧರಿಸಿದ್ರು. ವಿಶೇಷ ಎಂದರೆ ಅವರ ತಂದೆ ಶ್ರೀನಿವಾಸ್ ಕೂಡ ಜಿಲ್ಲಾ ಮಟ್ಟದಲ್ಲಿ ಪಂದ್ಯಗಳನ್ನು ಆಡಿದ್ದಾರೆ. ಹೀಗಾಗಿ ಮನೆಯವರಿಂದ ಸಂಪೂರ್ಣ ಬೆಂಬಲ ಸ್ಮೃತಿಗೆ ಸಿಕ್ಕಿತ್ತು. 9ನೇ ವಯಸ್ಸಿನಲ್ಲಿ ಮಹಾರಾಷ್ಟ್ರದ 15 ವರ್ಷದೊಳಗಿನವರ ತಂಡದಲ್ಲಿ ಮತ್ತು 11ನೇ ವಯಸ್ಸಿನಲ್ಲಿ ರಾಜ್ಯದ 19 ವರ್ಷದೊಳಗಿನವರ ತಂಡದಲ್ಲಿ ಸ್ಥಾನ ಪಡೆದಿದ್ರು. ಆ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. 2013ರಲ್ಲಿ ಟೀಂ ಇಂಡಿಯಾ ಪರ ಪಾದಾರ್ಪಣೆ ಮಾಡಿದ್ದ ಸ್ಮೃತಿ ಸ್ಟಾರ್ ಬ್ಯಾಟ್ಸ್ ವುಮೆನ್ ಆಗಿದ್ದಾರೆ. WPLನಲ್ಲಿ ಈ ಸಲ ಭರ್ಜರಿ ಮೊತ್ತಕ್ಕೆ ಸೇಲಾಗಿದ್ದ ದಾಖಲೆಯೂ ಕೂಡ ಸ್ಮೃತಿ ಪಾಲಾಗಿತ್ತು. RCB ಫ್ರಾಂಚೈಸಿಯು ಬರೋಬ್ಬರಿ 3.4 ಕೋಟಿ ರೂಪಾಯಿ ಕೊಟ್ಟು ಖರೀದಿಸಿತ್ತು. ಆಗಲೇ ಸ್ಮೃತಿ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದ್ರು. ಯಾರಪ್ಪ ಈ ಕಾಸ್ಟ್ಲಿ ಗರ್ಲ್ ಅಂತ RCB fans ಕೂಡ ಹುಬ್ಬೇರಿಸಿದ್ರು. ಆದ್ರೆ ಕ್ಯಾಪ್ಟನ್ ಪಟ್ಟವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ ಸ್ಮೃತಿ ಕನ್ನಡಿಗರಿಗೆ ಕೊನೆಗೂ ಕೂಡ ದಶಕದ ಕನಸನ್ನ ನನಸು ಮಾಡಿದ್ದಾರೆ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಎಂಬ RCB ಅಭಿಮಾನಿಗಳ ಸ್ಲೋಗನ್ ಅನ್ನ ಕೊನೆಗೂ ಈ ಸಲ ಕಪ್ ನಮ್ದು ಎನ್ನುವಂತೆ ಮಾಡಿದ್ದಾರೆ. ಸದ್ಯ 27 ವರ್ಷದ ಈ ಸ್ಮೃತಿ ಈಗ ಕ್ರಿಕೆಟ್ ಲೋಕದ ಕ್ರಶ್ ಆಗಿದ್ದಾರೆ. RCB ಫ್ಯಾನ್ಸ್ಗೂ ಸ್ಮೃತಿ ಮೇಲೆ ಲೈಟ್ ಆಗಿ ಲವ್ ಆಗಿದೆ. ನಮ್ಮಮ್ಮನ ಸೊಸೆ ಹಿಂಗೆ ಇರಬೇಕು ಅಂತ ಸ್ಟೇಡಿಯಂನ ಗ್ಯಾಲರಿಯಲ್ಲಿ ಕುಳಿತು ಪ್ರಪೋಸ್ ಕೂಡ ಮಾಡಿದ್ರು. ಆದ್ರೆ ನಮ್ಮ ಚೆಂದುಳ್ಳಿ ಚೆಲುವೆ ಆಲ್ರೆಡಿ ಎಂಗೇಜ್ ಆಗಿದ್ದಾರೆ. ಹೀಗಾಗಿ ಸ್ಮೃತಿ ಫ್ಯಾನ್ಸ್ ಗುಂಡಿಗೆ ಗಟ್ಟಿ ಮಾಡಿಕೊಂಡು ಬೇರೆ ಹುಡುಗಿ ಕಡೆ ಕಣ್ಣಾಯಿಸಿ. ಇನ್ನು RCB beauties ಬಗ್ಗೆ ನಿಮಗೆ ಏನ್ ಅನಿಸುತ್ತೆ? ನಿಮಗೂ ಕೂಡ ಸ್ಮೃತಿ ಮೇಲೆ ಕ್ರಶ್ ಆಗಿತ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆದ್ರೆ ಕಮೆಂಟ್ ಮಾಡುವಾಗ ನಿಮ್ಮ ಭಾಷೆ ಮೇಲೆ ಹಿಡಿತವಿರಲಿ. ನಮಸ್ಕಾರ.